ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಕಡಲೆ ಹಿಟ್ಟಿನಿಂದ ಉಂಡೆ ಮಾಡ್ಕೋತಾ ಇದ್ದೀನಿ. ಇದು ನಾರ್ಮಲಾಗಿ Besan Laddu ಮಾಡ್ತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದಕ್ಕೆ ನಾನು ಒಂದು 4-5 ಬಾದಾಮಿ, ಒಂದು 4-5 ಗೋಡಂಬಿನ ಫಸ್ಟು ಸಣ್ಣ ಸಣ್ಣಗೆ ಕಟ್ ಮಾಡ್ಕೋತಾ ಇದ್ದೀನಿ. ಇನ್ನು ನಿಮ್ಮ ಹತ್ರ ತಾವರೆ ಬೀಜ ಅಥವಾ ಇದು ಮೆಲನ್ ಸೀಡ್ಸ್ ಎಲ್ಲ ಇದ್ದರೆ ಅದನ್ನು ಕೂಡ ಹಾಕೋಬೋದು. ನಟ್ಸು, ಸೀಡ್ಸ್ ನಿಮಗೆ ಯಾವ್ದು ಇಷ್ಟನೋ ಅದು ಹಾಕೋಬೋದು. ಇವಾಗ ನಾನು 150 ಗ್ರಾಮ್ನಷ್ಟು ಕಡಲೆ ಹಿಟ್ಟಿಗೆ ಒಂದು 80ರಿಂದ 90 ಗ್ರಾಮ್ನಷ್ಟು ತುಪ್ಪ ತೊಗೊಂಡಿದ್ದೀನಿ. ಇದನ್ನು ನಾನು ಗ್ರಾಮ್ ಅಳತೆನಲ್ಲೇ ತೊಗೊಂಡಿದ್ದೀನಿ. ಬಟ್ಲಿಗಿಂತ ಗ್ರಾಮಲ್ಲಿ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ ಅಂತ ಹೇಳಿ. ಹಾಗೆಯೇ ಒಂದೇ ಸಲ ಇಷ್ಟು ತುಪ್ಪನೂ ಹಾಕ್ಕೊಂಡಿಲ್ಲ. ಮೊದಲು ಒಂದು 2 ಸ್ಪೂನಷ್ಟು ತುಪ್ಪ ಹಾಕಿ ಕಡಲೆ ಹಿಟ್ಟು ಹಾಕ್ಕೊಂಡು ಲೋ ಫ್ಲೇಮ್ನಲ್ಲಿ ಇದನ್ನು ಕಂಟಿನ್ಯೂಸ್ ಆಗಿ ಹುರ್ಕೋಬೇಕು. ಕೈ ಬಿಡ್ದಂಗೆ ಹುರ್ಕೋಬೇಕು, ಇಲ್ಲಾಂದರೆ ಬೇಗ ಸೀದು ಹೋಗ್ಬಿಡುತ್ತೆ. ಸೊ ಸ್ವಲ್ಪ ಡ್ರೈ ಆಗ್ತಿದೆ. ಇವಾಗ ಮತ್ತೆ ಇನ್ನೊಂದು ಸ್ಪೂನ್ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಒಂದೊಂದೇ ಸ್ಪೂನು ಅಥವಾ ಎರಡೆರಡು ಸ್ಪೂನ್ ಹಾಕ್ಕೊಂಡು ಹುರ್ಕೊಂಡ್ರೆ ನಮಗೆ ಕರೆಕ್ಟಾಗಿರೋ ಕನ್ಸಿಸ್ಟೆನ್ಸಿ ಬರುತ್ತೆ. ಆಮೇಲೆ ಜಾಸ್ತಿ ಆಯಿತು ಅನ್ಸಿದ್ರೆ ನಾವು ಎಕ್ಸ್ಟ್ರಾ ಹಾಕೋದು ತಪ್ಪುತ್ತೆ. ಒಂದೇ ಸಲ ಅಷ್ಟು ಹಾಕ್ಕೊಂಡ್ಬಿಟ್ರೆ ಜಾಸ್ತಿ ಆದರೆ ನಮಗೆ ಗೊತ್ತಾಗೋದಿಲ್ಲ, ಆವಾಗ ತುಂಬ ತುಪ್ಪ ಆದ್ರೂ ಚೆನ್ನಾಗಿರೋದಿಲ್ಲ. ಹಾಗಾಗಿ ಒಂದೊಂದೇ ಸ್ಪೂನ್ ಹಾಕ್ಕೊಂಡು ಹಾಕ್ಕೊಂಡು ಒಂದು 2-3 ನಿಮಿಷ ಮಿಕ್ಸ್ ಮಾಡಿಕೊಂಡು ಹುರ್ಕೊಂಡು ಮತ್ತೆ ಒಂದು ಸ್ಪೂನ್ ಹಾಕ್ಕೊಳ್ಳೋದು. ಆ ಥರ ಟೋಟಲಾಗಿ ಒಂದು 5-6 ಟೇಬಲ್ ಸ್ಪೂನಷ್ಟು ತುಪ್ಪ ಹಿಡಿಬೋದು ಇದಕ್ಕೆ. ಫಸ್ಟು ಈಗ ಒಂದು 3-4 ಸ್ಪೂನ್ ಹಾಕಿದ್ದೀನಿ. ಇನ್ನೂ ಒಂದು ಸ್ವಲ್ಪ ನನಗೆ ಹಾಕ್ಬೋದು ಅನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಎಲ್ಲ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಡಲೆ ಹಿಟ್ಟನ್ನ ಹುರ್ಕೋಬೇಕು, ಇಲ್ಲಾಂದರೆ ಹಸಿ ವಾಸನೆ ಇದ್ದರೆ ಉಂಡೆ ಚೆನ್ನಾಗಿ ಆಗೋದಿಲ್ಲ. ಇದೊಂದು ಸ್ವಲ್ಪ ತುಪ್ಪ ಬಿಟ್ಕೊಂಡು ಸ್ವಲ್ಪ ನೀರಾಗ್ತಾ ಬರುತ್ತೆ. ನೀರಾಗ್ತಾ ಬರ್ತಿದ್ದಂಗೆ ಕಲರ್ ಚೇಂಜ್ ಆಗೋವರೆಗೂ ಮಿಕ್ಸ್ ಮಾಡಬೇಕು. ಕೈ ಬಿಡ್ದಂಗೆ ಮಿಕ್ಸ್ ಮಾಡಬೇಕು, ಅದೊಂದೇ ದೊಡ್ಡ ಕೆಲಸ. ಟೋಟಲಾಗಿ ಒಂದು 10ರಿಂದ 12 ನಿಮಿಷ ಬೇಕಾಗ್ಬೋದು. ನಾನು ಕಡಿಮೆ ಕ್ವಾಂಟಿಟಿಗೆ ಮಾಡ್ತಾ ಇರೋದ್ರಿಂದ ಒಂದು 10 ನಿಮಿಷ ಸಾಕು ಹುರ್ಕೊಳ್ಳೋದಕ್ಕೆ. ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಿದೆ. ಇವಾಗ ಇದಕ್ಕೆ ಇದು ಕಟ್ ಮಾಡ್ಕೊಂಡಿದ್ನಲ್ಲ ಬಾದಾಮಿ ಮತ್ತು ಗೋಡಂಬಿ, ಅದನ್ನು ಹಾಕೋತಾ ಇದ್ದೀನಿ. ನೀವು ಅದೇ ಹೇಳಿದ್ನಲ್ಲ, ಸೀಡ್ಸ್ ಏನಾದರೂ ಹಾಕೋ ಹಾಗಿದ್ರೆ ಮೆಲನ್ ಸೀಡ್ಸು ಅಥವಾ ಪಂಪ್ಕಿನ್ ಸೀಡ್ಸ್ ಇದನ್ನೆಲ್ಲ ಹಾಕೊಳ್ಳೋ ಹಾಗಿದ್ರೆ ಅದನ್ನು ಕೂಡ ಈ ಟೈಮಲ್ಲಿ ಹಾಕೋಬೋದು. ದ್ರಾಕ್ಷಿ ಏನು ಹಾಕಿಲ್ಲ ನಾನು, ಬರೀ ಗೋಡಂಬಿ ಬಾದಾಮಿ ಹಾಕಿದ್ದೀನಿ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಒಂದು 2 ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಇದೊಂದು ಚೂರು ನೀರಾಗ್ತಾ ಬರುತ್ತೆ. ಆವಾಗ ಒಂದು ಮಿಕ್ಸರ್ ಜಾರ್ಗೆ ನಾನಿಲ್ಲಿ ಕೊಬ್ಬರಿನ ಪುಡಿ ಮಾಡ್ಕೋತಾ ಇದ್ದೀನಿ. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ತುರಿಯೋಕ್ಕೆ ಹೋಗಬೇಡಿ, ತುರಿದ್ರೆ ಎಷ್ಟೇ ಚಿಕ್ಕ ತೂತಲ್ಲಿ ತುರಿದ್ರೂ ಅದೊಂಥರ ಈವನ್ ಆಗಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಮಿಕ್ಸರ್ಗೆ ಹಾಕ್ಕೊಂಡು ಕ್ಲೀನಾಗಿ ಪುಡಿ ಮಾಡ್ಕೊಂಬಿಟ್ರೆ ಸಣ್ಣ ಸಣ್ಣಗಿರುತ್ತೆ. ಆವಾಗ ಬಾಯಿಗೆ ತುಂಬ ನಿಮಗೆ ಕೊಬ್ಬರಿ ಕೊಬ್ಬರಿಯಾಗಿ ಸಿಗೋದಿಲ್ಲ, ಚೆನ್ನಾಗಿರುತ್ತೆ ಉಂಡೆ ಕೂಡ.
ಸಾಮಾನ್ಯವಾಗಿ ಬೇಸನ್ ಲಡ್ಡುಗೆ ಕೊಬ್ಬರಿ ಹಾಕೋದಿಲ್ಲ, ಬಟ್ ನಾನಿವತ್ತು ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ಇದು ಒಂದು 30ರಿಂದ 35 ಗ್ರಾಮು ಅಥವಾ 40 ಗ್ರಾಮ್ ತನಕನೂ ಕೊಬ್ಬರಿನ ಹಾಕ್ಕೋಬೋದು. ನಾನೊಂದು 35 ಗ್ರಾಮ್ನಷ್ಟು ಹಾಕಿದ್ದೀನಿ. ಇದನ್ನು ಹಾಕಿಬಿಟ್ಟು ಈ ಪಾತ್ರೆಯಲ್ಲಿರೋ ಬಿಸಿಗೇ ಇದನ್ನು ಹುರ್ಕೋಬೋದು, ಸಾಕು. ಮತ್ತೇನು ಗ್ಯಾಸ್ ಏನು ಆನ್ ಮಾಡೋದು ಬೇಡ. ಪಾತ್ರೆ ಬಿಸಿ ಇರೋದ್ರಿಂದ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕೆಳಗಡೆ ಇಟ್ಕೋಬೇಕು. ಕೆಳಗಡೆ ಇಟ್ಕೊಂಡ ಮೇಲೂ ಕೂಡ ಒಂದು 2 ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ಆಮೇಲೆ ಇದನ್ನು ಆರಕ್ಕಿಡಬೇಕು. ಒಂದು 10 ನಿಮಿಷ, ಒಂದು 15 ನಿಮಿಷ ಅದು ಎಷ್ಟೊತ್ತು ತೊಗೊಳುತ್ತೋ ಅಷ್ಟೊತ್ತು ಆರಕ್ಕಿಟ್ಬಿಟ್ಟು ಆಮೇಲೆ ಇದನ್ನ ಚೆಕ್ ಮಾಡಿದ್ರೆ ನೋಡಿ ಇವಾಗ ಗಟ್ಟಿ ಬಂದಿದೆ, ಚೆನ್ನಾಗಿ ಗಟ್ಟಿಯಾಗಿದೆ. ಇವಾಗ ಇದಕ್ಕೆ ನಾನು ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲದಲ್ಲಿ ಇವತ್ತು ಕಡಲೆ ಹಿಟ್ಟಿನ ಉಂಡೆ ಮಾಡ್ತಾ ಇರೋದು ಅಥವಾ Besan Laddu ಅಂತ ಹೇಳ್ಬೋದು. ಬೆಲ್ಲ ಕೂಡ ಎಷ್ಟು ನಾನು ಇದನ್ನು ತೊಗೊಂಡಿದ್ದೀನೋ ಕಡಲೆ ಹಿಟ್ಟು ಅಷ್ಟೇ ತೊಗೊಂಡಿದ್ದೀನಿ. 150 ಗ್ರಾಮ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿನ ಕೊನೆಯಲ್ಲಿ ಹಾಕ್ತಾಯಿದ್ದೀನಿ. ಬೆಲ್ಲ ಪುಡಿ ಬೆಲ್ಲ ಹಾಕ್ತಿರೋದ್ರಿಂದ ಇದನ್ನೇ ನಿನ್ನೇನು ನಾನು ಪೌಡ್ರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಅಕಸ್ಮಾತ್ ಉಂಡೆ ಬೆಲ್ಲ ಅಥವಾ ಅಚ್ಚ ಬೆಲ್ಲ ಇದ್ದರೆ ಚೆನ್ನಾಗಿ ಅದನ್ನ ಕ್ಲೀನಾಗಿ ಹೆರ್ಕೊಂಡು ಆಮೇಲೆ ಹಾಕ್ಬೋದು. ಇವಾಗ ನಾನು ಇದನ್ನು ಕೈನಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಇನ್ನೂ ಕಂಪ್ಲೀಟಾಗಿ ಆರಿಲ್ಲ, ಸ್ವಲ್ಪ ಕೈನಲ್ಲಿ ಮುಟ್ಟಿದ್ರೆ ಲೈಟಾಗಿ ಬಿಸಿ ಇದೆ. ಸೊ ಬಿಸಿ ಸ್ವಲ್ಪ ಇರೋವಾಗ ಹಾಕಿದ್ರೆ ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ. ಬಟ್ ತುಂಬ ಬಿಸಿ ಇರೋವಾಗ ಹಾಕಿಬಿಟ್ರೆ ಅದೊಂದು ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗ್ಬಿಡುತ್ತೆ, ಚೆನ್ನಾಗಾಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಬೆಚ್ಚಗಾದ್ಮೇಲೆ ಇದಕ್ಕೆ ಬೆಲ್ಲ ಹಾಕಿ ಮತ್ತೆ ಒಂದು 5 ನಿಮಿಷ ಇದನ್ನು ಹಾಗೆ ನೆನೆಯೋಕ್ಕೆ ಬಿಡಬೇಕು. ಸ್ವಲ್ಪ ಬೆಲ್ಲ ಎಲ್ಲ ಮಿಕ್ಸ್ ಆಗಬೇಕು. ನಾನು ಉಪಯೋಗಿಸಿರೋ ಬೆಲ್ಲ ಸ್ವಲ್ಪ ಡಾರ್ಕ್ ಕಲರ್ ಇರೋದ್ರಿಂದ ಉಂಡೆ ಕೂಡ ಸ್ವಲ್ಪ ಡಾರ್ಕಾಗಿ ಕಾಣುತ್ತೆ. ನೀವಿನ್ನು ಲೈಟ್ ಕಲರ್ ಬೆಲ್ಲ ಹಾಕಿದ್ರೆ ಉಂಡೆ ಕೂಡ ಸ್ವಲ್ಪ ಲೈಟಾಗಿ ಬರುತ್ತೆ. ಇದು ಬೆಲ್ಲದ ಇದು ಪುಡಿಗಳು ಇದೆಯಲ್ಲ, ಅದರಿಂದ ಈ ಥರ ಬಂದಿದೆ ಟೆಕ್ಸ್ಚರ್ ಕೂಡ. ಬಟ್ ತಿನ್ನೋದಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ದೇವರ ಪ್ರಸಾದಕ್ಕೆ, ನೈವೇದ್ಯಕ್ಕೆ ಕೂಡ ನೀವು ಇದನ್ನು ಮಡಿನಲ್ಲಿ ಮಾಡಿ ಇಡ್ಬೋದು. ನೀವು ಹಬ್ಬದಲ್ಲಿ ಮಾಡ್ಕೊಳ್ಳಿ. ಹಾಗೆಯೇ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.